ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಒಂದು ಫೋನ್ ಕಾಲ್ ಬರುತ್ತೆ ರಾತ್ರಿ. ಅವರು ನಮ್ಮ ಫ್ಯಾಮಿಲಿ ತುಂಬ ಸಮಸ್ಯೆ ಆಗ್ತಾಯಿದೆ, ನನಗೂ ನಮ್ಮ ಮನೆಯವ್ರಿಗೂ ಹೊಂದಾಣಿಕೆ ಆಗ್ತಾಯಿಲ್ಲ, ದಾಂಪತ್ಯ ಸಮಸ್ಯೆ ಉಂಟಾಗಿ ಡೈವರ್ಸ್ವರೆಗೂ ಹೋಗಿದೆ, ಏನಾದರೂ ಸಲಹೆ ಕೊಡಲಿಕ್ಕಾಗುತ್ತಾ ಅಂತೇಳಿ ಕೇಳಿದರು. ಸರಿ, ನಾನು ಅವರ ಮದುವೆಯ ದಿನಾಂಕ ಮತ್ತು ಮುಹೂರ್ತದ ಸಮಯವನ್ನು ತಿಳಿಸಿ ಅಂತೇಳಿ ಕೇಳಿದೆ. ಅವರು ತಿಳಿಸಿದಂಥ ದಿನಾಂಕ 14-11-2021 9:30 ಬೆಳಿಗ್ಗೆ, ಪೂರ್ವಭಾದ್ರ ನಕ್ಷತ್ರ, ಕುಂಭರಾಶಿ, ಭಾನುವಾರ. ಇಲ್ಲಿ ಈ ವಿವಾಹ ಮುಹೂರ್ತ ಸಮಯ ಮತ್ತು ದಿನಾಂಕವನ್ನು ಕುಂಡಲಿ ಹಾಕಿ ನೋಡಿದಾಗ ಧನುರ್ ಲಗ್ನ, ಲಗ್ನದಲ್ಲಿ ಶುಕ್ರ, ಮಕರ ರಾಶಿಯಲ್ಲಿ ಗುರು ಮತ್ತು ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಕುಂಭರಾಶಿಯಲ್ಲಿ ಚಂದ್ರ, ಮೇಷರಾಶಿಯಲ್ಲಿ ಮಾಂದಿ, ವೃಷಭ ರಾಶಿಯಲ್ಲಿ ರಾಹು, ತುಲಾ ರಾಶಿಯಲ್ಲಿ ರವಿ, ಬುಧ, ಕುಜ ಸ್ಥಿತರಾಗಿದ್ದಾರೆ. ಇನ್ನು ಕೇತು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಮದುವೆ ಮಾಡಬೇಕಾದ್ರೆ ಅತಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ 1, 4, 7, 10ನೇ ಸ್ಥಾನಗಳು ಶುಭವಾಗಿರಬೇಕು ಅಂತೇಳಿ ಪಂಚಾಂಗಗಳಲ್ಲೇ ತಿಳಿಸಿದ್ದಾರೆ. ಇಲ್ಲಿ ವಿವಾಹಕಾರಕ ಶುಕ್ರ ಲಗ್ನದಲ್ಲಿರುವುದು ಶುಭ ಅಂತ ನಾವು ತಿಳ್ಕೊತೀವಿ. ಆದರೆ ಶುಕ್ರ ಶತ್ರು ಸ್ಥಾನದಲ್ಲಿ ಇರೋದ್ರಿಂದ ವಿವಾಹಕ್ಕೆ ಶತ್ರುತ್ವ ಉಂಟಾಗ್ತದೆ. ಅಂದರೆ ಮುಂದೆ ಮದುವೆಯಾದ ನಂತರ ಆ ಪ್ರೀತಿ ನಂಬಿಕೆಯಲ್ಲಿ ಬಿರುಕು ಉಂಟಾಗುತ್ತೆ. ಇನ್ನು ಸುಖಸ್ಥಾನಾಧಿಪತಿ ಗುರು ಮಕರ ರಾಶಿಯಲ್ಲಿ ನೀಚನಾಗಿದ್ದಾನೆ. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು ಸುಖಸ್ಥಾನವನ್ನು ಮೂರನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಅಂದರೆ ಸುಖಸ್ಥಾನ ನಿರ್ಬಲ ಆಯಿತು, ನೀಚ ಆಯಿತು, ಅಲ್ಲಿ ಬಲನೇ ಇಲ್ಲ. ದಾಂಪತ್ಯ ಜೀವನದಲ್ಲಿ ಇವರಿಗೆ ನೆಮ್ಮದಿಯೇ ಇರೋದಿಲ್ಲ.
ಇಲ್ಲಿ ಸುಖಕಾರಕ ಶುಕ್ರ ಶತ್ರು ಆಗಿದ್ದಾನೆ, ಸುಖಸ್ಥಾನಾಧಿಪತಿ ಗುರು ನೀಚನಾಗಿದ್ದಾನೆ. ಇನ್ನು ಜನ್ಮ ಆ ನಕ್ಷತ್ರಕ್ಕೆ ಅಧಿಪತಿಯಾದಂಥ ಚಂದ್ರ ಕುಂಭ ರಾಶಿಯಲ್ಲಿ ಶತ್ರು ರಾಶಿಯಲ್ಲಿ ಇದ್ದಾನೆ. ಮೂರರಲ್ಲಿ ಶತ್ರು ರಾಶಿಯಲ್ಲಿದ್ದು ನಿರ್ಬಲನಾಗಿದ್ದಾನೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ಚಂದ್ರನಿಗಾಗಲಿ ಅಥವಾ ವಿವಾಹ ಮಾಡ್ತಾ ಇರ್ತಕ್ಕಂಥ ಲಗ್ನ ಮುಹೂರ್ತಕ್ಕಾಗಲಿ ಗುರುವಿನ ದೃಷ್ಟಿಯೇ ಇಲ್ಲ. ಮೊದಲೇ ಗುರುವಿಗೆ ಬಲ ಇಲ್ಲ. ಇನ್ನು ಆ ಚಂದ್ರನ ಶತ್ರು ಸ್ಥಾನದಲ್ಲಿರೋದು, ಗುರು ನೀಚನಾಗಿರೋದು, ಲಗ್ನಾಧಿಪತಿಯಾದಂಥ ಗುರು ನೀಚನಾದಾಗ ಆ ಫಲ ಇವ್ರಿಗೆ ಸಿಗೋದೂ ಇಲ್ಲ, ಸಿಗೋದೂ ಇಲ್ಲ. ಇವರು ಈಗ ಡೈವರ್ಸ್ ಹಂತಕ್ಕೆ ಹೋಗಿದ್ದಾರೆ. ಒಬ್ಬರಿಗೊಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗು ಆಗ್ತಾ ಇಲ್ಲ. ವಿವಾಹ ಮುಹೂರ್ತಗಳನ್ನು ಇಡಬೇಕಾದಾಗ ನಾವು ಎಷ್ಟು ಎಚ್ಚರಿಕೆಯನ್ನು ತೆಗೆದುಕೊತೀವೋ ಅಷ್ಟು ತುಂಬ ಒಳ್ಳೆಯದಾಗಿ ಇರ್ತದೆ. ಇಲ್ಲಿ ಇನ್ನೂ ಒಂದು ಅಂಶವನ್ನು ಗಮನಿಸೋದಾದರೆ, ಶನಿ ಭಗವಾನರು ಸಪ್ತಮಾಧಿಪತಿ ಈ ಲಗ್ನ ಕುಂಡಲಿಗೆ ತೆಗೆದುಕೊಂಡಾಗ ಬುಧ ರವಿ ಕುಜರನ್ನು ಶನಿ ಭಗವಾನರು 10ನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ 7ನೇ ಅಧಿಪತಿಯಾದಂಥ ಬುಧನೂ ನಿರ್ಬಲನಾದ, ಭಾಗ್ಯಾಧಿಪತಿಯಾದಂಥ ರವಿಯೂ ನಿರ್ಬಲನಾದ, ಸಂತಾನಕಾರಕನಾದಂಥ ಸಂತಾನ ಸ್ಥಾನಾಧಿಪತಿಯಾದಂಥ ಕುಜನೂ ಸಹ ನಿರ್ಬಲನಾದ. ಮದುವೆ ಆಗಿದೆ ಅಷ್ಟೇ, ಸಂತಾನ ಫಲವೂ ಇಲ್ಲ. ನಾವು ಏನೋ ಗಡಿಬಿಡಿಯಲ್ಲಿ ಮದುವೆ ಮಾಡಿದರೆ ಅಥವಾ ತಪ್ಪು ಮುಹೂರ್ತಗಳನ್ನು ನಿರ್ಣಯ ತೆಗೆದುಕೊಂಡ್ರೆ ಇಂಥ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಇವರ ರಿಲೇಟಿವ್ ಒಬ್ಬರು ನನಗೆ ಪರಿಚಯ, ಅವರು ಯಾವುದೋ ಕಾರಣಕ್ಕೆ ನನಗೆ ಫೋನ್ ಕರೆ ಮಾಡಿದರು. ಆಗ ಇವರು ಸಹ ಅವ್ರ ನಂಬರ್ ಕೊಟ್ಟ ಮೇಲೆ ಫೋನ್ ಕರೆ ಮಾಡಿ ಈ ಥರ ಆಗಿದೆ ಅಂತ ಕೇಳಿದಾಗ ಇಲ್ಲಿ ವಿವಾಹ ಮುಹೂರ್ತ ತಪ್ಪಾಗಿದೆ. ಇನ್ನು ಅತಿ ಮುಖ್ಯವಾಗಿ ಭಾನುವಾರ ವಿವಾಹ ಕಾರ್ಯ ಮಾಡಬಾರ್ದು ಅಂತ ಹೇಳ್ತೇವೆ. ಅತಿ ಹೆಚ್ಚಾಗಿ ಭಾನುವಾರದ ದಿನವೇ ವಿವಾಹ ಕಾರ್ಯಗಳು ನಡೀತವೆ. ಆದರೆ ಮುಹೂರ್ತಗಳನ್ನು ಇಟ್ಟುಕೊಳ್ಳುವಾಗ ಸರಿಯಾದ ಎಚ್ಚರಿಕೆ ತೆಗೆದುಕೋಬೇಕಾದ್ದು ಆ ಮದುವೆ ಮಾಡ್ತಕ್ಕಂಥವರ ತಂದೆ ತಾಯಿಗಳ ಕರ್ತವ್ಯ ಆಗಿರುತ್ತೆ. ಅನುಭವಿಸೋದು ನೀವೇ. ಯಾರೇ ಮುಹೂರ್ತ ಕೊಡಲಿ, ಅದರಿಂದ ನಷ್ಟ ಕಷ್ಟ ಏನೇ ಉಂಟಾಗಲಿ, ಸಮಸ್ಯೆ ಆಗೋದು ನಿಮಗೇನೆ. ಆದ್ದರಿಂದ ಎಚ್ಚರಿಕೆಯಲ್ಲಿ ಶುಭ ಮುಹೂರ್ತಗಳನ್ನು ಶುಭ ದಿನದಲ್ಲಿ ಶುಭವಾಗಿ ಇಟ್ಕೊಳ್ಳಿ. ಇಲ್ಲಿ ಲಗ್ನಾಧಿಪತಿ ಗುರು ನೀಚನಾದಾಗ ಆ ವಿವಾಹ ಕಾರ್ಯದ ಫಲ ಯಾರಿಗೂ ಸಿಗೋದಿಲ್ಲ. ಇನ್ನು ಸುಖಸ್ಥಾನವನ್ನು ಶನಿ ನೋಡೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಸುಖವೇ ಇಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.